ಇನಿ ಸರ್ವಣ ಮಿಸಸ್ನ ಬಯಕೆ ಅಂಡ್ ಎಂಕ್ಲೊಟ್ಟಿಗೆ ಒಬ್ಬನಾಕ್ಲು ಪೂರ ಉಲ್ಲೇರ್ ತುಲೆ. ಅಕಲೆ ಸರ್ವಣ ಬಗ್ಗೆ ದಾದ ಪನ್ಪೆರ್ ತುಕ್ಕ. ತುಲೆ ಮೇರೆ ದಿನೇಶ್ ಯಾನೆ ದಿನ್ನು, ನಮ್ಮ ವಿ ಎಫ್ ಸಿ ಟೀಮದ ಒಂಜಿ ಪ್ಲೇಯರ್.
ದಾದನ್ ಪನ್ಪುನ
ಸರ್ವಣ ಬಗ್ಗೆ ಮಸ್ತ್ ಗೊತ್ತಿತ್ತಾರೆ, ಮಸ್ತ್ ಕ್ಲೋಸ್. ದಿನ್ನೇರ ಎಂಚಿನ ಪನ್ಪರ್? ಸರ್ವೀರ್ ಅಮ್ಮೇರ ಒಂದಿಲ್ಲೇರು, ದಾದ ಅನ್ಪರ್?
ಎಂಕ್ಲೆಗ್ ಅವ್ವೆ ಮಂಡೆ ಒಂಜಿ ಬಯ್ಯನ ಗೊಬ್ಬರ ಬರ್ಪೆನ ಇಜ್ಜ ದಾದ ಅಂದ್. ಬಯ್ಯಗ್ ಗೊಬ್ಬರ ಬತ್ತಂಡ ಎಡ್ಡೆ.
ಅದ ಸರ್ವೇ ಎಡ್ಡೆ ಪ್ಲೇಯರ್, ಬಟ್ ಇತ್ತೆ ಶಾರ್ಟ್ ಪೂರ ಎಂಚ ಉಂಡ cricket cricketing shot?
ಆತೆ ಎಡ್ಡೆ ಪ್ಲೇಯರ್. ಎಂಕಲ್ನ ಎಂಕಲ್ನ V F C team the Cricketing shot ಪಂಡ ಇತ್ತೆ ಮದಿಮೆ ಆಪಿನೆಕ್ ದುಂಬು ಎಡ್ಡೆ ಶಾಟ್ ಕೊರೊಂದಿತ್ತೆ.
ಹಾ ಹಾ
ಮದಿಮೆ ಆಯಿನೆಡ್ದ್ ಬೊಕ್ಕ ಮದಿಮೆ ಆಯಿನೆಡ್ದ್ ಬೊಕ್ಕ ಶಾಟ್ ಪೂರ ಕಮ್ಮಿ ಆತದೆ.
ಬಲ ಕಮ್ಮಿ ಆತನ?
ಅವು ಪೂರ ಬಲ ಪೂರ ಕಮ್ಮಿ ಆತುಂಡು.
ಕ್ರಿಕೆಟಿಂಗ್ ಶಾಟ್ ಬಲ ಕಮ್ಮಿ ಆತನ.
ಹಾ, ಕ್ರಿಕೆಟಿಂಗ್ ಶಾಟ್ ಬೊಕ್ಕ ಒಂಜಿ ದುಂಬು ಪೂರ ಒಂಜಿ ವಾರ್ಡ್ ಒಂಜಿ ಮೂಜಿ ನಾಲ್ ಸಿಕ್ಸ್ ಪಾಡೊಂದಿತ್ತೆ.
ಸಿಕ್ಸ್ ಪೂರ ಬೂರ್ನ ಗ್ರೌಂಡ್? ಹಾ
ಇತ್ತೆ ಜಾಸ್ತಿ ಇಜ್ಜತೆ, ಇತ್ತೆ ಒಂಜಿ.
ಒಂಜಿ
ಹಾ, ಬಲ ಪೂರ ಕಮ್ಮಿ ಆತನ.
ಬಲ ಕಮ್ಮಿ ಆತನೆ. ನನ್ನ ಅಮ್ಮೆ ಐಕೆ ಎಂಚ ಇಪ್ಪು ಬಲ?
ಬಲ ಕಮ್ಮಿ ಆತ. ಬಲ ನನ ದುಂಬು ಇತ್ತೆ ಒಂಜಾನ ಪೋಪುಂಡು.
ಹ್ಮ್
ನೆಕ್ಸ್ಟ್ ತೂವಡತೆ ಒಂಜಾನ ಪೋಪುಂಡ ಇಜ್ಜಂದು ಕಷ್ಟನೇ.
ಹಾ ಅಂತೂ ಗೊಬ್ಬಿ ಓಲಲ್ಲ ಗೊಬ್ಬಿ.
ಗೊಬ್ಬೆ ಬತ್ತೇನೆ ಗ್ರೌಂಡ್ ಬತ್ತದ ಗೊಬ್ಬೆನೆ.
Okay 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 S Naveen ಅಣ್ಣ, ದಾದ ಪನ್ಪರ್ ಸರ್ವೇರ್ನ ಬಗ್ಗೆ?
ಆ
ಅಮ್ಮೇರ ಅವನಲ್ಲಿ.
ಒಂಜಿ ಎಡ್ಡೆ ವಿಷಯ ನಮಕ್ ಪೂರ.
ಹ್ಮ್ ಹ್ಮ್
ಅರಂಜಿ ಎಂಕ್ಲೆ ಎಂಕ್ಲ ವಿ ಎಫ್ ಸಿ ಟೀಮ್ ಒಂಜಿ ಮೈನ್ ಪ್ಲೇಯರ್ ಆರ್.
ಅಂದ ಅಂದ್
ಅಂಚಾದ್ ನನಲ ಅಂಚನೆ ಗೊಬ್ಬೊಂದು ಇಪ್ಪಾಡು ಎಂಕ್ಲ ಒಂಜಿ ಅಭಿಪ್ರಾಯ.
ಹಾ, ಬಲ ಕಮ್ಮಿ ಅಲ್ಲಿ.
ಬಲ ಪೂರ ದುಂಬುದ ಲೆಕ್ಕನೆ ಬಲ ಇತ್ತದು.
ಹಾ okay.
Leg side off side ಪೂರ ಗೊಬ್ಬಾಡು, ಖಾಲಿ ಸ್ಟ್ರೈಟ್ ಗೊಬ್ಬುನ ಅತ್ತು.
ಹಾ
ನನಲ ಅಂಚನೆ ಗೊಬ್ಬೊಂದು ಇಪ್ಪಾಡುಂದು ಎನ್ನೊಂಜಿ ಅಭಿಪ್ರಾಯ.
ಸರಿ ಸರಿ. ಎತ್ತೀನೇರಲ್ಲೇರಿ ನಮ್ಮ ವಿ ಎಫ್ ಸಿ ಟೀಮ್ ಗೊಬ್ಬನಾರು. ಸರ್ವಣ ಬಗ್ಗೆ ಎಡ್ಡೆ ಗೊತ್ತಿತ್ನಾರು. ಅಣ್ಣ, ದಾದ ಅನ್ಪ ಸರ್ವೆ ಅಮ್ಮೆ ಒಂದುರ್ಲಿ?
ಅವು ಖುಷಿತ ವಿಷಯ.
ಹಾಂ
ಆರು ಸಿಕ್ಸ್ ಊರು ಹಾಕೊಂಡು ಬಂದಿದೆ ಗೆಲ್ತಂದ್ರೆ.
ಹಾಂ ಸಿಕ್ಸ್ ಇತ್ತ ಹಾಕೊಂಡಿಜ್ಜದ
ಆ ರೀತಿ ಒಂತೆ ಕಡಿಮೆ ಆಪುಂಡು ಸಿಕ್ಸ್ ಊರ.
ದಾನೆ ಅದಿಪ್ಪು.
ಮೊದ ಅದ ಗೊತ್ತುಜ್ಜಿ.
ಹರಿಪ್ರಸಾದ್ ತುಲೆ ಎಂಗ್ಲ ಟೀಮ್ದಾರು. ಹರಿ ನಮ್ಮ ಸರ್ವಣ ಬಗ್ಗೆ ಎಡ್ಡೆ ಗೊತ್ತಿತ್ನಾರು. ಅಣ್ಣ, ಎಂಜಿನ ಅನ್ಪಾರ ಸರ್ವಣ ಬಗ್ಗೆ? ಅಮ್ಮೇರ ಒಂದುರ್ಲಿ.
First of all congratulation Sarvajit.
ಏರಿ ಸರ್ವಜಿತ್. ಹಾ
ಐನಾತ್ ಬೇಗ ಒಂಜಿ ಪೊಣ್ಣು ಬಾಲೆ ಪುಟ್ಟಡೆ.
ನನೊಂಜಿ
ಏ ಇಜ್ಜಿ, ಆನೆ ಆನೆ ಬಾಲೆ ಆನೆ ಬಾಲೆ ಅವು ದಯಪಂಡ ಎಂಕ್ಲೆಗ್ ಆಯ್ ಕ್ರಿಕೆಟ್ ಗೊಬ್ಬುನ ಬುಡಿ ಅಂಡಲ ಆನ ಮಗೆ ಬತ್ತದ ಗೊಬ್ಬೊಡು ನಮ್ಮನೆ ಎಂಕ್ಲ ಒಂಜಿ ಅಭಿಪ್ರಾಯ ಆತೆ.
ಪೊಣ್ಣು ಬಾಲೆ ತೂಲ.
ಹಾ, ಮಗೆ ಬರೋಡು ಅಂಚ ಆಡ ಬಗ್ಗೆ ಬೇತೆ ದಾದ ಅನ್ಪ?
ಮಗೆ ಬರೋಡು.
ಆರ್ನ ಕ್ರಿಕೆಟಿಂಗ್ ಶಾಟ್ದ ಬಗ್ಗೆ ದಾದ ಅನ್ಪಾರೆ?
ಗೊತ್ತು ಜನ ಆತು.
ಹಾ, ಈರ್ದಾರ ಈರ್ ಕ್ರಿಕೆಟ್ ಗೊಬ್ಬು ಜರ? ಕ್ರಿಕೆಟ್ ಗೊಬ್ಬು ಜರ ಈರ್?
ಇಜ್ಜಿ ಇಜ್ಜಿ.
ಅದು ಆಯನ ಶಾಟ್ದ ಬಗ್ಗೆ ಬರಲ್ಲ, ಕ್ರಿಕೆಟಿಂಗ್ ಶಾಟ್ದ ಬಗ್ಗೆ.
ಎಡ್ಡೆ ಗೊಬ್ಬು, ಎಡ್ಡೆ ಗೊಬ್ಬೆ ಸರ್ವಜಿತ್.
ಬಯಕೆ ಅಂತೂ ಸೂಪರ್ ಆದ್ ಎಂಡಾಂಡ್ ಕಟ್ಟಿ ಒಣಸ್ಪುರ ಅಂಡ್. ಈ ಓಡೆ ಮುಟ್ಟ ಗಮ್ಮತ್ ಉಂಡ ನಂಕೆಲ ಇಲ್ಲ ಪುಚ್ಚೆ ಆ ಅಕಲೆಲ್ಲ ಅಕಲೆಲ್ಲ ತಿನ್ನೊಂದುಂಡು. ಯಾನ್ ತುಲೆ ತಿಂದುದು ಜೆತ್ತುನ ಒಂಜಿ ಪೊರ್ಲು ತುಲೆ ನಿಕಲೆ.
ಅಕ್ಲೆ ಇಲ್ಲಲ್ಲಿ ತಿನ್ನೊಂದುಂಡು. ಏನ ಏನನ ತೂದು ಯಾಕೆಂಡ ದಾನೆದಿ ದೂಂಚಿಡೆ ಬತ್ತ ಅಂದ್ ಈ ಏರನ್ನ ಅಂದ್ ಎಂಡನೆ ಕೇಳೊಂದು ಅಂಚನ ಕತೆ. ಸರಿ ತಿಂದು ಜೆತ್ತುನೊಂಜಿ ಪೆಟ್ಟುದುಲಿ ಲೋಕನೇ ಇಜ್ಜಿ. ಸರಿ ಕಬಾಬುಲ ಎಲ್ಕೊಟೆಲ ಪೂರ ತಿಂತುಂಡು. ತೂಲೆ ಎಂಕಲ್ನ ಪುಚ್ಚಿದ ಕತೆ. ನಿದ್ರೆ ಪಂಡ ಲೋಕನೇ ಇಜ್ಜನ ಅಂಚ ನಿದ್ರೆ. ಅಕ್ಕ ಹಲೋ ಅಂದು ಪೋತುನ ಅಂದು. ಓ ಅಕ್ಕ ದೂಂಚಿ ಅಬ್ಬಾ ದಾದ ಕತೆ ಎಂಚಿನ ಅಬ್ಬಾ ಪೀರ ಮಗರ್ನಿ ಅಂಚಾಂಡ ಏತು ತಿಂತುನದೇಪು ಬಯಕೇರ್ನಣ ಪನಂದೆ ಪೋದು ಅಕ್ಲೆಲ್ಲ ಏಲು ಅಗ್ಗಿನೇರ ಏರ್ನ ಮಾರದಿ ಬಯಕೆ ನಿಕ್ ಮೀನು ಪಂದಿತ್ತೇರ ಇಜ್ಜದ ಈ ಬೋದು ಗಟ್ಟಿ ತಿಂದು ಮೂರು ಸೊಯೆ ಜನಗೆ ಜೆತ್ತದತ್ತ ನಿಂಗೆ ಮರ್ಯಾದೆ ಉಂಡದಿ ಇದು ಹೋಯ್ ಲಕ್ಕಿ ತೀಜಿ ತಿಂದಿ ಇಂದುದು ದಾಯ್ತ ಕತೆನ.
ಒಂಜಿ ಪ್ಲೇಟ್.
ಎಸ್, ಬಯಕೆ ಅಂತೂ ಎಂಡಾಂಡ್ ಬಾರಿ ಗಮ್ಮತ್ತಿತ್ತು, ಬಾರಿ ಜಾಲಿ ಅಂಡ್ ವೆರಿ ಸ್ಪೆಷಲ್. ಎನ್ನೋರಿ ಫ್ರೆಂಡ್ ಅಮ್ಮೆ ಒಂದುಲ್ಲೆ ಒಂಜಿ ಖುಷಿ ಎಂಕ್ಲೆ ಮಾತ್ರೆಗಳ. ಎಕಡೆ ಪನ್ಲೆಕನೆ ಗೊಬ್ಬೆರೊಂಜಿ ಬತ್ತೇನಾಂಡ್ ಮಗನ ಲೆತ್ತೊಂದು ಒಟ್ಟಿಗೆ ಬತ್ತೇನೆ ಬಾರಿ ಖುಷಿ.
ಮಗಲ್ ಅವಡು ಮಗಲ್ ಮಗಲ್.
ಆಡ ಬಾಂಡ ಆಂಡ್. ಎಸ್, ಕೆಲವಾತು ಜಂತ ಕೆಲವಾತು ಅಭಿಪ್ರಾಯ ಉಪ್ಪುಂಡು.
ತೂಕ, let's wait.
ಎಂಚಾಂಡ್ ಇನಿತ ಬಯಕೆದ ಪೋಯಿನಂಚ ಲಾಗ್ ಬರ
ಎಡ್ಡೆ ಅಂಡ್.
ಎಂಟ ಆಂಡ?
ಮಂಡ ಹ್ಮ್ ಮಸ್ತ್ ಶೆಕೆ ಆತ, ಮಸ್ತ್ ಬೇಕಾರ ಒಂದಿತ್ತುಂಡು. ಆ ಜನ ಸೇರ್ನಾಗ ಅಂಚನೆ ತೊಂತೆ.
ಎಸ್ ಅಕ್ಕ ಎಂಚಾಂಡ್ ಎಂಚಾಂಡ್ ಖುಷಿ ಆಂಡ ಸಾರಿ ತಿಂದಾರ ಅಂತ ಹಿರೇ ಖುಷಿ.
ಹಾ ಖುಷಿ ಆಂಡ್. ಸರಿ ತಿಂದ ಬಯಕೆಗ್ ಪೋಯ್ಕ ತಿನ್ನೋಡು ಅಂದ.
ಹಾ, ಹಿರೇಗೆ ಖುಷಿ ಆಂಡ.
ಆರ್ನ ಅಕ್ಕ ನಮ್ಮನೆಡ್ ಒಂಜಿ ತೆಲಿಕೆ ಇತ್ತಂಡು, ಐನ್ ಪರ ತೂಪುನ ಒಂಜಿ ಖುಷಿ ಗೊತ್ತಾಂಡ.
ಮದ್ರಂಗಿ ದೀತರಿಗೆ
ಆರ್ನ ಒಂಜಿ ಆ ಮದ್ರೆಂಗಿ ದೀತೆ ಐಟ್ ಗರ್ಲ್ ಆರ್ ಬಾಯ್ ರಡ್ಲ ಬರತೆ ಓವಣ್ ನಮಕ್ ಖುಷಿ ಬಾಲತ.
ಎಂಚ. ಎಸ್ ಓಕೆ. ಎಸ್, ಎಂಕಲ್ನ ಮಾತ ಆಶೆ ಒಂಜಿ ಅಕಲ್ ನೆನತ್ತು ನಂಚಿನ ಕಾರ್ಯ ಕೆಲಸ ದಾದ ಎಣ್ಣಿದೇರಿ ಅವರ ಹೆಲ್ದಿ ಅನ್ ಹ್ಮ್
ಅತ್ತೆ ಹೆಲ್ದಿ ಆದ್ ಜೆಂಡರ್ ಓಲ ಎಪ್ಪಡ್ ಹೆಲ್ದಿ ಆದ್ ಆರ್ನ ಸೇಫ್ ಆದ್ ಡೆಲಿವರಿ ಆವಡ್ ಎಂಕಲ್ನ ಮಾತ ವಿಶಸ್.
ಎಸ್, ಎಡ್ಡೆ ಅವಡಿ. ಎಸ್ ಅಣ್ಣ, ಈರ್ದ ಎಲ್ಲಿ ಬರಟಿರೋದು ಕುಜಲ್ದಾರಿ ಇಂಚರ ಬಲೆ ತುಕ.
ಬರಡ್ ಬರಡ್
ಎಂಕಲ್ನ ಕವನಗಾರೆ
ಕವನಗಾರಿ ಮಿಸ್ಟರ್
ಯತಿನ್.
ಯತಿನ್.
ಯತಿನ್ ರಾಜ್ ಆ ರೀತಿ ರವಿಚಂದ್ರನ್ ಅಪ್ಪನ ಅಂದಾಜು ಕುಜಲ್ ಬಿಡುದು.
ದಾದರ ಕುಜಲ್ ಚೂರು ಬಿಡ್ತೇರು.
ಹಾ, ಕುಜಲ್ ಬಿಡ್ತೇರಿ. ಆರ ಲಾಗ್ ಬರೈತೆ ಬಾರಿ ತಿಕ್ಕಡೆ ಕಮ್ಮಿ, ಬಾರಿ ಬ್ಯುಸಿ ಆತೀರಿ. ಕವನಗಾರಿ ಕವನದಲ್ಲಿ ಇತ್ರ ಬಲ್ಲೆ ಅಣ್ಣ
ಒಂಜಿ ಅಪ್ಪ ಅಪ್ಪನರೆಗ್ ಕವನ ಎತ್ತನ ಮಲ್ನಿ.
ಅಂದ್ ಕವನ ರೆಡಿ ಮನ್ಪುಲೆ ಅಂಚ ಪೂರ ಟ್ಯಾಲೆಂಟ್ ಉಂಡತ.
ನಿಜ.
ಮನ್ಪುಗಾನ್ಬೆ ಅಲ್ಪುಗ.
ಹಾ, ಎಂಕೆಲ್ಲ ಇನಿತ ಲಾಗ್ ನಿಕ್ಲಿಗೆ ಇಷ್ಟ ಆದಿತ್ತನ ಎಂಗೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಎಂಗ್ಲೆ ಮಾತ್ರ ಸಪೋರ್ಟ್ ಮನ್ಪ್ಲೆ ಪರಂದು ಮಾತ್ರೆಗಳ ನಮಸ್ಕಾರ.